ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ.
ಇಂದಿನ ಪಂಚಾಂಗ. ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ನವಮಿ ತಿಥಿ, ಉತ್ತರ ನಕ್ಷತ್ರ, ಶನಿವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಕೈದಿಗೆ ಮಾದಕ ವಸ್ತು ಪೂರೈಕೆಗೆ ಯತ್ನ, ವಿಸಿಟರ್ ನೆಪದಲ್ಲಿ ಜೈಲಿಗೆ ಗಾಂಜಾ ಪೇಸ್ಟ್ ಸರಬರಾಜು ಯತ್ನ ವಿಫಲ. ಮೈಸೂರು ಜೈಲಿನಲ್ಲಿ ಮಹಿಳೆ ವಶಕ್ಕೆ. ಚಿಕ್ಕಮಗಳೂರಿನ ಕೊಪ್ಪ ತಾಲ್ಲೂಕಿನಲ್ಲಿ ಗೋವು ಸಾಗಾಟ ಆರೋಪ. ಬಜರಂಗದಳದಿಂದ ಕಾರು ಬೆನ್ನಟ್ಟಿದ ಘಟನೆ. ತಪ್ಪಿಸಿಕೊಂಡ ವಾಹನ, ತನಿಖೆಗೆ ಆಗ್ರಹ. ಬಿಜೆಪಿ ಪ್ರತಿಭಟನೆ ಎಚ್ಚರಿಕೆ. ಟಿ ನರಸೀಪುರದ ಅಂಡರ್ಪಾಸ್ನಲ್ಲಿ ರಕ್ತಪಾತ, ಮಾರಕಾಸ್ತ್ರಗಳಿಂದ ಕೊಚ್ಚಿ ಭೀಕರ ಹತ್ಯೆ, ಪೊಲೀಸರಿಂದ ಪ್ರಕರಣ ದಾಖಲು.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಕೈದಿಗೆ ಗಾಂಜಾ ಪೇಸ್ಟ್ ಸರಬರಾಜು ಮಾಡಲು ಯತ್ನಿಸಿದ ಮಹಿಳೆಯನ್ನು ಭದ್ರತಾ ಸಿಬ್ಬಂದಿ ಬಂಧಿಸಿದ್ದಾರೆ. ಕೈದಿಯನ್ನು ಭೇಟಿ ಮಾಡುವ ನೆಪದಲ್ಲಿ ರೂಪಾ ಎಂಬ ಮಹಿಳೆ ಆಕಾಶ್ ಎಂಬ ಕೈದಿಗೆ ಗಾಂಜಾ ಪೇಸ್ಟ್ ತಂದುಕೊಡಲು ಜೈಲಿಗೆ ಆಗಮಿಸಿದ್ದಳು. KSISF ಸಿಬ್ಬಂದಿ ತಪಾಸಣೆ ನಡೆಸಿದ ವೇಳೆ ಮಹಿಳೆಯ ಜೀನ್ಸ್ ಪ್ಯಾಂಟ್ ಬೆಲ್ಟ್ ಒಳಗೆ ಅಡಗಿಸಿಕೊಂಡಿದ್ದ ಆರು ಪ್ಯಾಕೆಟ್ ಗಾಂಜಾ ಪೇಸ್ಟ್ ಪತ್ತೆಯಾಗಿದೆ. ತಕ್ಷಣವೇ ಮಾದಕ ವಸ್ತುವನ್ನು ವಶಕ್ಕೆ ಪಡೆದು ಮಹಿಳೆಯನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಈ ಕುರಿತು ಮಂಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜೈಲಿನೊಳಗಿನ ಮಾದಕ ವಸ್ತು ಜಾಲದ ಬಗ್ಗೆ ತನಿಖೆ ಮುಂದುವರೆದಿದೆ.
ಓಪನ್ ಮಾಡಿ ತೋರಿಸಿ, ಓಪನ್ ಮಾಡಿ. ಹ್ಮ್ ಓಪನ್ ಮಾಡಿ. ಹ್ಮ್ ಕೆಳಗಡೆ ಬಾಟಮ್ ತೋರಿಸ್ತಾರೆ. ಬಾಟಮ್ ಕೆಳಗಡೆ. ಹಾಂ ಹಾಂ ಅದು. ಹ್ಮ್ ಇವು ಹಾಂ ದಮ ಬಾ ಸ್ಟ್ಯಾಂಡ್.
ಮೈಸೂರು ಜಿಲ್ಲೆಯ ತಿರುಮಕೂಡಲು ನರಸೀಪುರದಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ವ್ಯಕ್ತಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ನಡೆದಿದೆ. ಟಿ ನರಸೀಪುರ ಪಟ್ಟಣದ ಹೊಸ ತಿರುಮಕೂಡಲು ನಿವಾಸಿ ನಲವತ್ತು ವರ್ಷದ ವಿನೋದ್ ಕೊಲೆಯಾದ ವ್ಯಕ್ತಿಯಾಗಿದ್ದಾರೆ. ಪಟ್ಟಣದ ಪ್ರಮುಖ ಪ್ರದೇಶವಾದ ಪಿಟೀಲು ಚೌಡಯ್ಯ ಸರ್ಕಲ್ ಸಮೀಪದ ಅಂಡರ್ಪಾಸ್ನಲ್ಲಿ ಈ ಭೀಕರ ಕೃತ್ಯ ನಡೆದಿದೆ. ಘಟನೆ ತಿಳಿಯುತ್ತಿದ್ದಂತೆ ಟಿ ನರಸೀಪುರ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು. ಹತ್ಯೆಯ ನಂತರ ಸ್ಥಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಯಿತು. ವಿನೋದ್ ಅವರ ಮೃತದೇಹವನ್ನು ತಿರುಮಕೂಡಲು ನರಸೀಪುರ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ. ಪ್ರಕರಣವನ್ನು ಟಿ ನರಸೀಪುರ ಠಾಣೆಯಲ್ಲಿ ದಾಖಲಿಸಿಕೊಂಡಿರುವ ಪೊಲೀಸರು ಹತ್ಯೆಯ ಕಾರಣ ಹಾಗೂ ಆರೋಪಿಗಳ ಪತ್ತೆಗೆ ತನಿಖೆ ಆರಂಭಿಸಿದ್ದಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ನಗರದಲ್ಲಿ ತಡರಾತ್ರಿ ಯುವಕನ ಮೇಲೆ ಮೂವರು ಯುವತಿಯರು ಆವಾಜ್ ಹಾಕಿ ಹಲ್ಲೆಗೆ ಯತ್ನಿಸಿದ ಘಟನೆ ವರದಿಯಾಗಿದೆ. ನಗರದ ಎನ್ಆರ್ ಸರ್ಕಲ್ ಫ್ಲೈಓವರ್ ಬಳಿ ಈ ಘಟನೆ ಸಂಭವಿಸಿದ್ದು, ವಾಹನಕ್ಕೆ ಸೈಡ್ ಬಿಡದ ಕಾರಣಕ್ಕೆ ಯುವಕನ ವಾಹನವನ್ನು ತಡೆದು ಅವಾಚ್ಯ ಪದಗಳಿಂದ ನಿಂದನೆ ಮಾಡಲಾಗಿದೆ ಎನ್ನಲಾಗಿದೆ. ಯುವತಿಯರು ಗಟ್ಟಿಯಾಗಿ ಆವಾಜ್ ಹಾಕುತ್ತಿರುವ ದೃಶ್ಯ ಮೊಬೈಲ್ನಲ್ಲಿ ದಾಖಲಾಗಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಘಟನೆಯಿಂದ ಸ್ಥಳದಲ್ಲಿ ಕೆಲಕಾಲ ಗೊಂದಲ ಉಂಟಾಯಿತು. ವಿಷಯ ತಿಳಿಯುತ್ತಿದ್ದಂತೆ ಪೊಲೀಸರು ಮಾಹಿತಿ ಸಂಗ್ರಹಿಸಿದ್ದು, ವಿಡಿಯೋ ಆಧರಿಸಿ ತನಿಖೆ ಕೈಗೊಳ್ಳಲಾಗುತ್ತಿದೆ. ಸಾರ್ವಜನಿಕ ಸ್ಥಳದಲ್ಲಿ ಶಿಸ್ತು ಕಾಪಾಡಬೇಕೆಂದು ಪೊಲೀಸರು ಮನವಿ ಮಾಡಿದ್ದಾರೆ.
ತಡಿ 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 ತಡಿಯಲ್ಲ.
ಕಾರ್ ಸೈಡ್ ಕೊಡು. ನಾನು ಓ ಜಗಳ ನೋಡಿದೆಲ್ಲ, ಜಗಳ ನೋಡೋದೆಲ್ಲ ಹುಡುಗಿರ್ ನೋಡ್ಲ ಅಲ್ಲಿ ಜಗಳವ.
ಶರ್ ಮೊಬೈಲ್ ಕೊಡಿದ್ ವಿಡಿಯೋ ಮಾಡ್ಲಿ. ಶರ್ ಮೊಬೈಲ್ ಕೊಡಿದ್ಲಿ ಇದು. ತಡ ಮಚ್ಚಿ ಇಲ್ಲಿ ಮಚ್ಚೆ, ತಳ್ಳ ಮಚ್ಚಿ ಇಲ್ಲಿ.
ಅಯ್ಯೋ ನೋಡ್ತಾವ್ರ ಗುರು.
ಹಾಸನದಲ್ಲಿ ಕ್ರಿಸ್ಮಸ್ ರಜೆ ಸಂಬಂಧಿಸಿದ ಸರ್ಕಾರಿ ಆದೇಶ ಉಲ್ಲಂಘನೆ ಆರೋಪಿಸಿ ಶ್ರೀರಾಮ ಸೇನೆ ನೇತೃತ್ವದಲ್ಲಿ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಡಿಡಿಪಿಐ ಕಚೇರಿ ಮುಂದೆ ಪ್ರತಿಭಟನೆ ನಡೆಯಿತು. ಕ್ರಿಸ್ಮಸ್ ಹಬ್ಬಕ್ಕೆ ಸರ್ಕಾರ ಒಂದು ದಿನ ಮಾತ್ರ ರಜೆ ಘೋಷಿಸಿದ್ದರೂ ಕೆಲವು ಕ್ರಿಶ್ಚಿಯನ್ ನಿರ್ವಹಿತ ಶಾಲೆಗಳು ಅನಧಿಕೃತವಾಗಿ ಹೆಚ್ಚಿನ ರಜೆ ನೀಡುತ್ತಿವೆ ಎಂದು ಆರೋಪಿಸಲಾಯಿತು. ಶ್ರೀರಾಮ ಸೇನಾ ನಾಯಕರು ಡಿಡಿಪಿಐ ಉಪನಿರ್ದೇಶಕ ಬಲರಾಮ್ ಅವರಿಗೆ ಮನವಿ ಸಲ್ಲಿಸಿ ನಿಯಮ ಉಲ್ಲಂಘಿಸಿದ ಶಾಲೆಗಳ ವಿರುದ್ಧ ತಕ್ಷಣ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಸರ್ಕಾರದ ಆದೇಶ ಪಾಲಿಸದಿದ್ದರೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಇವತ್ತೇನು ಹಾಸನ ಜಿಲ್ಲಾ ಶ್ರೀರಾಮ್ ಸೇನೆ ಸಂಘಟನೆ ವತಿಯಿಂದ D D P D D P I ಅವರಿಗೆ ಇವತ್ತು ಮನವಿ ಕೊಟ್ಟಿದ್ದೀವಿ. ಆ ಮನವಿಯ ವಿಷಯ ಇವತ್ತೇನು ಮುಂದಿನ ಇಪ್ಪತ್ತೈದನೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ ಇದೆ. ಈ ಕ್ರಿಸ್ಮಸ್ ಹಬ್ಬಕ್ಕೆ ಇವತ್ತಾಗಲೇ ಈಗಾಗಲೇ ಶಾಲೆಗಳಲ್ಲಿ ಹನ್ನೆರಡು ದಿನ ರಜೆ ಘೋಷಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಇದು ಹೇಗೆ ಅಂತಂದ್ರೆ, ನಮ್ಮ ಮಕ್ಕಳಿದ್ದಾರೆ ಶಾಲೆಗಳಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಹಿಂದೂ ಮಕ್ಕಳು ಶಿಕ್ಷಣ ಪಡೆದಿರ್ತಕ್ಕಂಥದ್ದು ಕ್ರಿಶ್ಚಿಯನ್ ಶಾಲೆಗಳಲ್ಲಿದ್ದಾರೆ. ಇವತ್ತು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಪಾಠ ಹೇಳ್ತಕ್ಕಂಥ ಬೋಧಕರು ಕೂಡ ಕ್ರಿಶ್ಚಿಯನ್ ಇದ್ದಾರೆ, ಹಿಂದೂಗಳಿದ್ದಾರೆ. ಯಾಕೆ ಈ ವಿಷಯ ಹೇಳ್ತಾ ಇದೀವಿ ಅಂತಂದ್ರೆ, ಕ್ರಿಶ್ಚಿಯನ್ ಹಬ್ಬಕ್ಕೆ ಒಂದೇ ದಿನ ಕ್ರಿಸ್ಮಸ್ ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ, ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಕ್ರಿಶ್ಚಿಯನ್ ಇರ್ತಕ್ಕಂಥ ಪಾದ್ರಿಗಳು ಮತ್ತು ಇರ್ತಕ್ಕಂಥ ಏನು ಟೀಚರ್ಸ್ಗಳು ಹದಿನೈದು ದಿನಗಳ ರಜೆ ಬೇಕು ಅಂತೇಳಿ ಈಗಾಗಲೇ ಕೋರಿದ್ದಾರೆ, ರಜೆ ಕೊಡೋದಕ್ಕೆ ನಿಶ್ಚಯ ಮಾಡಿದ್ದಾರೆ ಅಂತೇಳಿ ನಮ್ಮ ಶ್ರೀರಾಮ ಸೇನೆ ಸಂಘಟನೆಗೆ ವಿಷಯ ಗೊತ್ತಾಗಿದೆ. ಹಾಗಾಗಿ ಡಿ ಡಿ ಪಿ I ಅವರಿಗೆ ಇವತ್ತು ಮನವಿ ಕೊಟ್ಟಿದ್ದೀವಿ. ಒಂದ್ ವೇಳೆ ಏನಾದ್ರು ಹಾಸನ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲಾದ್ಯಂತ ಏನು ಈ ವಿದ್ಯಾರ್ಥಿ ವಿದ್ಯಾ ವಿದ್ಯಾರ್ಥಿಗಳು ವಿದ್ಯೆ ಕಲಿತಕ್ಕಂಥ ಶಾಲೆಗಳಲ್ಲಿ, ಕ್ರಿಸ್ಮಸ್ ಶಾಲೆಗಳಲ್ಲಿ ಏನಾದ್ರು ಹದಿನೈದು ದಿನದ ನಂತರ ರಜಾ ಕೊಟ್ರೆ ಈ ಕ್ರಿಸ್ಮಸ್ ಹಬ್ಬಕ್ಕೆ ನಾವು ಆ ಶಾಲೆಗಳಿಗೆ ಬೀಗ ಹಾಕಿ ಹಾಗೆ ಡಿ ಡಿ ಪಿ ಕಚೇರಿಗೆ ಮುತ್ತಿಗೆ ಹಾಕುವಂತ ಸಂದರ್ಭ ನಿರ್ಮಾಣ ಆಗೋದಕ್ಕೆ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ಮಾಡಿದ್ದಲ್ಲಾದ್ರೆ, ಕಾನೂನು ಉಲ್ಲಂಘನೆ ಮಾಡಿದ್ರೆ ನಾವು ಕೂಡ ಅವರಿಗೆ ಯಾವ ರೀತಿಯ ಪಾಠ ಕಲಿಸ್ಬೇಕು ಆ ಪಾಠ ಕಲಿಸೋದಕ್ಕೋಸ್ಕರ ಶ್ರೀರಾಮ್ ಸೇನೆಯಿಂದ ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಕೂಡಲೇ ಎಚ್ಚೆತ್ಕೊಂಡು ಡಿ ಡಿ ಪಿ ಅವರು ಕೂಡಲೇ ಸುತ್ತೋಲೆ ಪ್ರಕಾರ ರಾಜ್ಯ ಸರ್ಕಾರ ಏನು ನಿರ್ಣಯ ಕೈಗೊಂಡಿದೆ ಆ ನಿರ್ಣಯಕ್ಕೆ ಬದ್ಧರಾಗಿರಬೇಕು ಶಾಲೆಗಳು ಅಂತೇಳಿ ಈ ಸಂದರ್ಭ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀವಿ. ಜೈ ಶ್ರೀರಾಮ್. ಜಾನಕಿ ರೇಮಂತ್, ಶ್ರೀರಾಮ್ ಸೇನೆ ರಾಜ್ಯ ಸಹ ಕಾರ್ಯದರ್ಶಿ ಜಾನಕಿ ರೇಮಂತ್. ಹಾಗೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪಟ್ಟಣದಲ್ಲಿ ಗೋವುಗಳ ಅಕ್ರಮ ಸಾಗಾಟ ಆರೋಪದ ಹಿನ್ನೆಲೆಯಲ್ಲಿ ಉದ್ವಿಗ್ನ ಘಟನೆ ನಡೆದಿದೆ. ಕೊಪ್ಪದಿಂದ ಕುದುರೆಗುಂಡಿವರೆಗೂ ಬಜರಂಗದಳದ ಕಾರ್ಯಕರ್ತರು ಎಕ್ಸ್ಯುವಿ ಕಾರೊಂದನ್ನು ಚೇಸ್ ಮಾಡಿರುವುದಾಗಿ ಆರೋಪಿಸಿದ್ದಾರೆ. ಕೆಎ ಹದಿನೆಂಟು ಎಂಎ ಒಂಬತ್ತು ಮೂರು ಏಳು ಎರಡು ನಂಬರಿನ ಎಕ್ಸ್ಯುವಿ ಕಾರಿನಲ್ಲಿ ದನ ತುಂಬಿಸಿಕೊಂಡು ಸಾಗಿಸಲಾಗುತ್ತಿತ್ತು ಎಂದು ಅವರು ಹೇಳಿದ್ದು, ಚೇಸ್ ವೇಳೆ ಕಾರು ತಪ್ಪಿಸಿಕೊಂಡು ಹೋಗಿದೆ ಎನ್ನಲಾಗಿದೆ. ಈ ಬಗ್ಗೆ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ. ಸಂಬಂಧಪಟ್ಟವರ ವಿರುದ್ಧ ಪೊಲೀಸ್ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ನಾಳೆಯಿಂದ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಾಫಿನಾಡಿನಲ್ಲಿ ಕಾಡುಪ್ರಾಣಿಗಳ ಉಪಟಳ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಜನರಲ್ಲಿ ಆತಂಕ ಮೂಡಿಸಿದೆ. ಬಯಲು ಸೀಮೆಗಳಲ್ಲಿ ಚಿರತೆ ಭೀತಿ ಹೆಚ್ಚಾಗಿದ್ದರೆ, ಮಲೆನಾಡು ಭಾಗಗಳಲ್ಲಿ ಕಾಡಾನೆಗಳ ದಾಳಿಯಿಂದ ಕೃಷಿಕರು ಕಂಗಾಲಾಗಿದ್ದಾರೆ.
ಮೂಡಿಗೆರೆ ತಾಲೂಕಿನ ದೊಡ್ಡಕುಂದೂರು ಗ್ರಾಮದಲ್ಲಿ ಕೃಷಿ ಜಮೀನಿಗೆ ಲಗ್ಗೆ ಇಟ್ಟ ಕಾಡಾನೆ ಬೆಳೆ ನಾಶಪಡಿಸಿದ ಘಟನೆ ನಡೆದಿದೆ. ಕಾಡಾನೆಯನ್ನು ಓಡಿಸಲು ಸ್ಥಳೀಯರು ಪಟಾಕಿ ಸಿಡಿಸಿ ಪ್ರಯತ್ನಿಸಿದ ದೃಶ್ಯಗಳು ಕಂಡುಬಂದಿವೆ. ಜಿಲ್ಲೆಯಾದ್ಯಂತ ಕಾಡಾನೆ, ಚಿರತೆ ಸೇರಿದಂತೆ ವನ್ಯಮೃಗಗಳ ಕಾಟ ಹೆಚ್ಚಾಗಿದ್ದು, ಅರಣ್ಯ ಇಲಾಖೆ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬೆಳಗಾವಿ ಜಿಲ್ಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಕಿರುಕುಳ ನೀಡಿದ ಆರೋಪದ ಮೇಲೆ ಶಿಕ್ಷಕನಿಗೆ ಸಾರ್ವಜನಿಕರಿಂದ ಧರ್ಮದೇಟು ನೀಡಿದ ಘಟನೆ ನಡೆದಿದೆ. ಶಾಲಾ ಆವರಣದ ಬಳಿ ಈ ಘಟನೆ ನಡೆದಿದ್ದು, ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದರು. ಆರೋಪಿತ ಶಿಕ್ಷಕನನ್ನು ಪೊಲೀಸರು ವಶಕ್ಕೆ ಪಡೆದು ಕರೆದೊಯ್ಯುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮತ್ತು ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ತಪ್ಪಿತಸ್ಥನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು. ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ವಿದ್ಯಾರ್ಥಿನಿಯರ ಸುರಕ್ಷತೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ಭರವಸೆ ನೀಡಿದ್ದಾರೆ. ಕೋಲಾರ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ ರಸ್ತೆಯಲ್ಲಿ ಲಾರಿ, ಖಾಸಗಿ ಬಸ್ ಹಾಗೂ ಎರಡು ಕಾರುಗಳ ನಡುವೆ ಸರಣಿ ಅಪಘಾತ ಸಂಭವಿಸಿದೆ. ರಸ್ತೆಯ ಬದಿಯಲ್ಲಿ ನಿಂತಿದ್ದ ಲಾರಿಗೆ ಖಾಸಗಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಬಸ್ ಹಿಂಬದಿಗೆ ಬಂದಿದ್ದ ಎರಡು ಕಾರುಗಳು ಕೂಡ ಪರಸ್ಪರ ಡಿಕ್ಕಿ ಹೊಡೆದಿವೆ. ಅಪಘಾತದ ತೀವ್ರತೆಯಿಂದ ಬಸ್ ಚಾಲಕನಿಗೆ ಗಾಯಗಳಾಗಿದ್ದು, ಅವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತದಲ್ಲಿ ಭಾಗಿಯಾದ ಎರಡು ಕಾರುಗಳು ಸಂಪೂರ್ಣವಾಗಿ ಜಖಂವಾಗಿವೆ. ಘಟನೆ ನಡೆದ ಸ್ಥಳದಲ್ಲಿ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತು. ಮಾಹಿತಿ ಪಡೆದ ಟ್ರಾಫಿಕ್ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ವಾಹನಗಳ ತೆರವು ಕಾರ್ಯ ಕೈಗೊಂಡಿದ್ದು, ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಏ ಬಾರ, ಪೊಲೀಸರು ಕಳ್ಸೋಣ ಬಾರ ಫಸ್ಟ್ ಅವ್ರನ್ನ. ಅವ್ರೇನು ಮಾಡ್ತಾರೆ?
ಬೆಳಗಾವಿ ಅಧಿವೇಶನದ ವೇಳೆ ವಿಧಾನಪರಿಷತ್ತಿನಲ್ಲಿ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಅವರು ಇಡೀ ದೇಶದ್ದು ಮಾತಾಡ್ತಾರೆ, ಇಲ್ಲಿ ಉತ್ತರ ಕೊಡೋದಕ್ಕೆ ಆಗಲ್ಲ ಎಂದು ವಿರೋಧ ಪಕ್ಷದ ಸದಸ್ಯರು ಕಿಡಿಕಾರಿದರು. ಸಚಿವರ ಗೈರಿನಿಂದಾಗಿ ಅವರ ಬದಲಾಗಿ ಇತರರು ಉತ್ತರಿಸುವ ಸ್ಥಿತಿ ನಿರ್ಮಾಣವಾಗಿದ್ದು, ಗೈರು ಹಾಜರಾದ ಸದಸ್ಯರು ಬೆಳಗಾವಿ ಅಧಿವೇಶನ ಕೋಟಿ ಕೋಟಿ ಹಣ ವ್ಯರ್ಥವಾಯ್ತಾ? ಬಹಳಷ್ಟು ಶಾಸಕರು ಸಚಿವರುಗಳು ಗೈರು, ಕೋಟಿ ಕೋಟಿ ರೂಪಾಯಿ ವೆಚ್ಚದ ಬೆಳಗಾವಿ ಅಧಿವೇಶನ ವ್ಯರ್ಥವಾಗುತ್ತಿದೆಯೇ ಎಂಬ ಪ್ರಶ್ನೆ ಎದ್ದಿದ್ದು, ಸದನದ ಕಾರ್ಯವೈಖರಿಯ ಬಗ್ಗೆ ಜನಸಾಮಾನ್ಯರು ಅಸಮಾಧಾನ ವ್ಯಕ್ತಪಡಿಸಿದರು.
ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಬರ್ತಾರೆ ಅಂತ ಹಲವಾರು ದಿನಗಳಿಂದ ಬಹಳ ಪ್ರಯತ್ನ ಮಾಡಿದ್ವಿ ಮಾನ್ಯ ಸಭಾಪತಿಗಳು. ಅವರೇ ಬಂದು ಇದಕ್ಕೆ ಉತ್ತರವನ್ನ ಕೊಡ್ತಾರೆ ಅಂತ.
ಈಗ ಒಂದು ನಿಮಿಷ ಸಭಾನಾಯಕರೇ ಸಭಾನಾಯಕರೇ ಸದನಗಳು ನಡೆದಾಗ ಅನಿವಾರ್ಯ ಕಾರ್ಯಗಳನ್ನು ತರವಾದ ಮಂತ್ರಿಗಳು ಅನಿವಾರ್ಯ ಕಾರ್ಯಗಳ ಮುಖಾಂತರ ಹೋಗಿವಿ ಅಂತಂದ್ರೆ ಈ ಅವರ ಮಿನಿಸ್ಟರ್ ಇದ್ದಂಥವ್ರು ಹೇಳಿದ್ರೆ ಹೆಚ್ಚು ಅದಕ್ಕೆ ಪರ್ಟಿಕ್ಯುಲರ್ ಬರ್ತಿದ್ವಿ.
ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಬಿಟ್ಟು ಬೇರೆಯವರೇ ಉತ್ತರ ಕೊಡ್ತಾರೆ.
ಬೇರೆ ಬೇರೆಯವರಿಗೆ ಇದಾಗುದಿಲ್ಲ.
ಅವರು ಇಡೀ ದೇಶದ್ದು ಮಾತಾಡ್ತಾರೆ, ಇಲ್ಲಿ
ಇದೆ ಸರ್.
ಇಲ್ಲ,
ಉತ್ತರ ಕೊಡಕ್ ಆಗೋದಿಲ್ಲ ಅವ್ರಿಗೆ. ಅವರದನ್ನ ಬೇರೆಯವರ ತಲೆ ಮೇಲೆ ಹಾಕಿ ಹೋಗಿದ್ದಾರೆ ಅವರು.
ಇರ್ಲಿ ಇರ್ಲಿ. ಈಗ ಅನುಮತಿ ಕೊಟ್ಟಿವಿ ಈಗ ಅಲ್ಲಲ್ಲ, ಆಯ್ತು, ರೈಟ್ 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 ಹೇಳಿದೆ ನಾನು ನಿಮಗೆ, ಹೇಳಿ ಉತ್ತರ ಹೇಳಿ.
ಅಂದ್ರೆ ತಾವು ಹೇಳಿದ ಕರೆಕ್ಟ್, ತಾವು ಹೇಳಿದ್ರೆ ನಾವು ಒಪ್ತೀವಿ ಸರ್. ತಾವು ಹೇಳಿದ್ರೆ ಮುಂದೆ ಆಗ್ಲಾರ್ದಂಗೆ ನೋಡ್ತೀವಿ. ಬಟ್ ಸಂದರ್ಭ ಬಂದಲ್ಲಿ ಅವ್ರು ಹೋಗಿದ್ದಾರೆ ಅನಿವಾರ್ಯವಾಗಿ. ನಿನ್ನೆ ತಮ್ಗೆ ಹೇಳೇ ಹೋಗಿದ್ರು ಪರ್ಮಿಷನ್ ತಗೊಂಡು.
ಇಲ್ಲ, ನಾ ಇನ್ನು ಕೇಳಿಲ್ಲ ಮಾನ್ಯ ಸಭಾಪತಿಗಳೇ.
ಕೇಳಿ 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 ಪ್ರಶ್ನೆ ಕೇಳಿ.
ನಂದೇನು ಅಂದ್ರೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಿಗೆ ಇಡೀ ನಾನು ಇದ್ರ ಇದ್ರ ಕನೆಕ್ಟೆಡ್ ಕನೆಕ್ಟೆಡ್.
ನಾನೀಗ ಒಂದು ಕೇಳಿ ಹೇಳಿ ತಿಳಿತೈತಲ್ಲ, ನಾನು ಅನುಮತಿ ಕೊಟ್ಟಿನ ಅವ್ರಿಗೆ, ಏನೋ ಕೆಲವು ಕಾರ್ಯಗಳ ಮುಖಾಂತರ ಬರಕಂತಾರೆ ಅನುಮತಿ ಕೊಟ್ಟಿವಿ. ಅದ್ರ ಪದ್ರಿ ಏನೋ ಲೇಬರ್ ಮಿನಿಸ್ಟರ್ ಉತ್ತರ ಕೊಡ್ತಂದಾರೆ, ನೀವು ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀವಿ.
ಮತ್ತೊಮ್ಮೆ ಮುಖ್ಯಾಂಶಗಳು. ಕೈದಿಗೆ ಮಾದಕ ವಸ್ತು ಪೂರೈಕೆಗೆ ಯತ್ನ, ವಿಸಿಟರ್ ನೆಪದಲ್ಲಿ ಜೈಲಿಗೆ ಗಾಂಜಾ ಪೇಸ್ಟ್ ಸರಬರಾಜು ಯತ್ನ ವಿಫಲ. ಮೈಸೂರು ಜೈಲಿನಲ್ಲಿ ಮಹಿಳೆ ವಶಕ್ಕೆ. ಚಿಕ್ಕಮಗಳೂರಿನ ಕೊಪ್ಪ ತಾಲ್ಲೂಕಿನಲ್ಲಿ ಗೋವು ಸಾಗಾಟ ಆರೋಪ. ಬಜರಂಗದಳದಿಂದ ಕಾರು ಬೆನ್ನಟ್ಟಿದ ಘಟನೆ. ತಪ್ಪಿಸಿಕೊಂಡ ವಾಹನ, ತನಿಖೆಗೆ ಆಗ್ರಹ. ಬಿಜೆಪಿ ಪ್ರತಿಭಟನೆ ಎಚ್ಚರಿಕೆ. ಟಿ ನರಸೀಪುರದ ಅಂಡರ್ಪಾಸ್ನಲ್ಲಿ ರಕ್ತಪಾತ, ಮಾರಕಾಸ್ತ್ರಗಳಿಂದ ಕೊಚ್ಚಿ ಭೀಕರ ಹತ್ಯೆ, ಪೊಲೀಸರಿಂದ ಪ್ರಕರಣ ದಾಖಲು.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.